ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ನನ್ನ ಹೆಸರು ಬಂದು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಸೊ ಇವತ್ತು ಸೋಮವಾರ ಸೋಮವಾರ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ವ್ಲಾಗ್ ಥರ ಮಾಡ್ಕೊಂಡು ಹೋಗೋಣ ಅಂತ. ಇನ್ಮೇಲಿಂದ ಬರೀ ಡಿಸೈನ್ಗಳೇ ತೋರಿಸ್ತಾ ಇದ್ದರೆ ನಿಮಗೂ ಕೂಡ ಬೋರ್ ಆಗುತ್ತೆ ನೋಡಲಿಕ್ಕೆ. ಸೊ ಅದಕ್ಕೋಸ್ಕರ ಇವಾಗ ಜಸ್ಟ್ ಸ್ನಾನ ಮಾಡಿ ನಾನು ಕೂಡ ರೆಡಿ ಆಗಿದ್ದೀನಿ. ಎಲ್ಲ ಒರೆಸಿ ಗುಡಿಸಿ ಮಾಡಿದ್ದೀನಿ. ಪೂಜೆ ಮಾತ್ರ ಇವಾಗ ಮಾಡಲ್ಲ, ಸಂಜೆ ಮಾಡ್ತೀನಿ. ಮೇಲ್ಗಡೆ ಮಾತ್ರ ಈಗ ಪೂಜೆ ಮಾಡಿಬಿಡ್ತೀನಿ. ಹೂ ಕೂಡ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂತಂದರೆ, ಇವತ್ತು ಚಿನ್ನಮ್ಮನ ಸ್ಕೂಲಿಗೆ ಬಿಟ್ಟು ಬಂದು ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು. ಟಿಫನ್ ಇನ್ನೂ ಆಗಿಲ್ಲ, ಮಾಡಬೇಕು. ವ್ಲಾಗ್ ಥರ ಮಾಡ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ವ್ಲಾಗ್ ಇಷ್ಟನಾ ಅಥವಾ ಡಿಸೈನ್ ಮಾತ್ರ ತೋರಿಸೋದು ಇಷ್ಟನಾ ಅಂತ ಕಮೆಂಟ್ ಮಾಡಿ, ಯಾವುದು ವೀಡಿಯೋನ ಮಾಡಬೇಕು ಅಂತ. ಸೊ ಖಾಲಿ ವಿಡಿಯೋ ಅಂತೂ ಇರಲ್ಲ, ಏನಾದರೂ ಇನ್ಫಾರ್ಮೇಷನ್ ಅಂತೂ ಇದ್ದೇ ಇರುತ್ತೆ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಫುಲ್ಲು ನಂದು ಏನು ವರ್ಕ್ ಮಾಡ್ತಾಯಿದ್ದೀನಿ, ನಾನೇನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಅದನ್ನೆಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ಎಲ್ಲಿ ಮಷಿನ್ ತೊಗೊಂಡ್ರೆ ಎಷ್ಟು ರೇಟು, ಅದು ನಿಮಗೆ ಸೆಟ್ ಆಗುತ್ತಾ ಅಂದರೆ. ಬಿಗಿನರ್ಸ್ ಕೂಡ ದಿನಕ್ಕೆ ಒಂದು 5 ಕಾಲಂತೂ ಬಂದೇ ಬರುತ್ತೆ, ನಾವು ತೊಗೊಳ್ಬೇಕು ಅಂತ ಇದ್ದೀವಿ ಅಂತ. ಸೊ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಈ ವಿಡಿಯೋ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಂದು ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾನೆ ನಿಮಗೆ ಹೇಳ್ತಾ ಹೋಗ್ತೀನಿ ಏನು ಎತ್ತ ಅಂತ. ಈಗ ಬೇಗ ಬೇಗ ಟಿಫನ್ ಮಾಡಿಬಿಡೋಣ. ತುಂಬ ಲೇಟಾಗಿದೆ ಆಲ್ರೆಡಿ. ಆಲ್ರೆಡಿ 11 ಗಂಟೆ ಆಗಿದೆ. ಇನ್ನೂ ಮೇಲೆ ಹೋಗಬೇಕು ನಾನು. ಬೇಗ ಬೇಗ ಟಿಫನ್ ಮುಗಿಸಿ ನಾನು ಮೇಲ್ಗಡೆ ಹೋಗಿ ನಿಮಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್, ಈ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗುವಂತಹ 5-10 ನಿಮಿಷ ಟೈಮ್ ಕೊಟ್ಟು ನೋಡಿದ್ರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ನೀವು ಕೂಡ ಈ ಥರ ವರ್ಕ್ನ ಹಳ್ಳೀಲಿ ಇದ್ಕೊಂಡು ಈ ಥರ ವರ್ಕ್ಗಳನ್ನ ಮಾಡಿ ನಿಮ್ಮ ಒಂದು ದುಡಿಮೆನ ನೀವೇ ಅರ್ನ್ ಮಾಡ್ಬೋದು. ನಿಮ್ಮ ಒಂದು ಹಣನ, ನಿಮಗೆ ಬೇಕಾಗಿರೋಂಥ ಹಣನ ನೀವೇ ಕೂಡ ಸಂಪಾದನೆ ಮಾಡ್ಬೋದು. ಸೊ ಈ ವಿಡಿಯೋ ಹೀಗೆ ಕಂಟಿನ್ಯೂ ಆಗುತ್ತೆ. ಪ್ಲೀಸ್ ಎಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಮೇಲ್ಗಡೆ ಬಂದು ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಅಷ್ಟು ಏನು ಕಳಶ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಲ್ಲ, ಕಳಶ ಇಟ್ಬಿಟ್ಟೆ ಪೂಜೆ ಮಾಡಿದ್ದು. ಬಟ್ ಎಲ್ಲ ಥರ ಜನಗಳು ಸಹ ಬರ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಕಳಶ ಏನು ಇಡೋಕ್ಕೆ ಹೋಗಿಲ್ಲ.
ಸುಮ್ಮನೆ ಒಂದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ ಅಷ್ಟೇನೆ. ನಾನು ಇಷ್ಟು ಸಿಂಪಲಾಗಿ ಪೂಜೆ ಮಾಡೋದು, ಜಾಸ್ತಿ ಏನು ಓವರಾಗಿ ಏನು ಮಾಡೋಕ್ಕೆ ಹೋಗಲ್ಲ. ಇದಾದಮೇಲೆ ಒಂದು ಸಿಂಪಲಾಗಿರೋ ಗ್ರ್ಯಾಂಡಾಗಿ ಕಾಣಿಸುವಂತಹ ಡಿಸೈನ್ ಇದೆ, ನೋಡ್ಕೊಂಬನ್ನಿ.
ಈ ಡಿಸೈನ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಮತ್ತು ಸ್ಯಾರಿ ಬೆಲ್ಟು, ಸ್ಲೀವ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ. ಇದು ಬಂದ್ಬಿಟ್ಟು ಸ್ಯಾರಿ ಬೆಲ್ಟ್ಗೆ ಅಂತ ಹೇಳಿಬಿಟ್ಟು ಹಾಕಿರೋದು ನಾವು. ಇದು ಒಂಥರ ಯೂನಿಕ್ಕಾಗಿ ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಬಂದ್ಬಿಟ್ಟು. ಇದು ಸ್ಯಾರಿ ಬೆಲ್ಟು. ಫ್ರಂಟ್ ಬಂದ್ಬಿಟ್ಟು ಇದು ಫ್ರಂಟು ಬೋಟ್ ನೆಕ್ಕಿಗೆ ಹೊಲಿಸಿರೋದವರು, ಬ್ಯಾಕ್ ಹುಕ್ಕು. ಸೊ ಅದಕ್ಕೋಸ್ಕರ ಫ್ರಂಟ್ ಎಲೆ ಶೇಪಲ್ಲಿ ಈ ಶೇಪಲ್ಲಿ ಬಂದಿದೆ. ಇದು ಕೂಡ ಅಷ್ಟೇನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಈ ಥರ ಇದೆ. ನೀವು ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಇದೇ ಡಿಸೈನ್ ಕೂಡ ನೀವು ಮಾಡಿಸ್ಕೊಬೋದು. ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ, ಯಾಕೆಂದರೆ ನಾವು ಇದನ್ನು ಸಪ್ರೇಟಾಗಿ ಕಸ್ಟಮೈಸ್ಡ್ ಮಾಡಿಸ್ಕೊಂಡು ಡಿಸೈನ್ನ ಹಾಕಿರೋವಂಥದ್ದು. ಮೂರು ಡಿಸೈನ್ನ ತೊಗೊಂಬಿಟ್ಟು ಒಂದು ಡಿಸೈನ್ ಮಾಡಿರೋದು ನಾವು. ಯಾಕೆಂದರೆ ಇದು ಫ್ರಂಟ್ ನೆಕ್ಕು ಈ ಥರ ಬರಲ್ಲ. ನಾವು ಬ್ಯಾಕ್ ನೆಕ್ನ ಫ್ರಂಟ್ ನೆಕ್ಕಿಗೆ ಕನ್ವರ್ಟ್ ಮಾಡಿಬಿಟ್ಟು ಮೇಲ್ಗಡೆ ಬರೋದನ್ನು ಕಟ್ ಮಾಡಿ ಫ್ರಂಟ್ ನೆಕ್ನ ಆಗಿರೋದು. ಸೊ ಇದನ್ನು ಕೂಡ ಪರ್ಚೇಸ್ ಮಾಡಿದ್ವಿ ನಾವು. ಸೊ ಬ್ಯಾಕ್ ನೆಕ್ಕು ಈ ಥರ ಬೋಟ್ ನೆಕ್ಕಲ್ಲಿ ಬಂದಿದೆ. ಸೊ ಇದು ಕೂಡ ಸಪ್ರೇಟಾಗಿ ಸೇಮ್ ಸಿಮಿಲರ್ ಇರುವಂತಹ ಸೇಮ್ ಡಿಸೈನು, ಶೇಪ್ ಮಾತ್ರ ಚೇಂಜ್ ಮಾಡಿಸ್ಕೊಂಡು ನಾವು ಈ ಡಿಸೈನ್ನ ಮಾಡಿರೋವಂಥದ್ದು ನಾವು. ಇದು ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಇದು ಬ್ಯಾಕ್ ಹುಕ್ ಆಗಿರೋದ್ರಿಂದ ನಾನು ಈ ಕಡೆ ಲೆಫ್ಟ್ ಸೈಡ್ಗೊಂದು ಮತ್ತು ರೈಟ್ ಸೈಡ್ಗೊಂದು ಡಿಸೈನ್ನ ಹಾಕಿದ್ದೀನಿ. ಇದು ಕೂಡ ಅಷ್ಟೇನೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ನೀವು ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಕ್ಕೊಂಡು ನೀವು ಇದೇ ಥರ ಡಿಸೈನ್ ಬೇಕು ಅಂದರೆ ಹಾಕಿಸ್ಕೊಳ್ಬೋದು. ಸ್ಲೀವ್ಸು ಕೂಡ ತುಂಬಾ ಡಿಫ್ರೆಂಟಾಗಿದೆ. ನಾನು ಹೇಳ್ತಾ ಇರೋದು ಅರ್ಥ ಆಗ್ತಿದೆಯಾ? ಈ ಫ್ರಂಟ್ ನೆಕ್ಕು ಮತ್ತು ಈ ಬ್ಲೌಸು ಬೆಲ್ಟ್ ಬಂದ್ಬಿಟ್ಟು ಒಂದು ಡಿಸೈನಲ್ಲಿ ಬಂದಿರೋದು. ಇದು ಬ್ಯಾಕ್ ನೆಕ್ನ ನಾವು ಫ್ರಂಟ್ ನೆಕ್ಕಿಗೆ ಹಾಕಿರೋದು, ಈ ಶೇಪ್ ಬೇಕು ಅಂತ ಹೇಳಿಬಿಟ್ಟು. ಮತ್ತು ಇದು ಪಾಟ್ ನೆಕ್ ಬಂದಿರೋದು ಕೂಡ ಸಪ್ರೇಟ್ ಡಿಸೈನು, ಇದು ಬೇರೆ ಡಿಸೈನು. ಇದನ್ನು ಸಹ ತೊಗೊಂಡ್ಬಿಟ್ಟು ನಾವು ಬ್ಯಾಕ್ ನೆಕ್ಕಿಗೆ ಹಾಕಿರೋದು. ಸೇಮ್ ಡಿಸೈನು, ಶೇಪ್ ಮಾತ್ರ ಮೂರು ಥರ ಮಾಡಿಸಿದ್ದೀವಿ ನಾವು. ಸೊ ಬೇರೆ ಕಸ್ಟಮರ್ ಕೇಳಿದ್ರು ಸಹ ಪ್ಯಾಟರ್ನ್ಗೆ ನಮಗೆ ಬೇಕು ಅಂತ ಹೇಳಿಬಿಟ್ಟು ಅಷ್ಟೇನೆ ಈ ಥರ ಇದೆ. ಸ್ಲೀವ್ಸ್ ಬಂದ್ಬಿಟ್ಟು ಈ ಥರ ಬಂದಿದೆ. ಇದು ಕೂಡ ಸಪ್ರೇಟು ಬೇರೆ ಡಿಸೈನು, you ಶೇಪಲ್ಲಿ ಬಂದಿದೆ. ಇದು ಸ್ಲೀವ್ಸನ್ನು ನೋಡ್ಬೋದು. ಈ ಡಿಸೈನು ಮತ್ತು ಈ ಡಿಸೈನು ಸೇಮು, ಬಟ್ ನಾನು ಮೂರು ಡಿಸೈನ್ನ ತೊಗೊಂಡಿದ್ದೀನಿ. ಈ ಫ್ರಂಟ್ ಶೇಪು ಮತ್ತು ಆ ಬೆಲ್ಟು ಒಂದು ಡಿಸೈನು, ಮತ್ತು ಈ ಪಾಟ್ ನೆಕ್ಕಲ್ಲಿ ಇರೋದು ಬಂದ್ಬಿಟ್ಟು ಒಂದು ಡಿಸೈನು, ಈ ಸ್ಲೀವ್ಸ್ ಬಂದಿರೋದು ಡಿಸೈನು ಬ್ಯಾಕ್ ನೆಕ್ ಬಂದ್ಬಿಟ್ಟು ಯು ಶೇಪಲ್ಲಿ ಬಂದಿದೆ. ಒಟ್ಟು ಮೂರು ಡಿಸೈನ ನಾನು ಕಸ್ಟಮೈಸ್ಡ್ ಮಾಡಿಸಿರೋದು, ಬಟ್ ಸಿಮಿಲರ್ ಆಗಿ ಶೇಪ್ ಮಾತ್ರ ಚೇಂಜ್ ಮಾಡಿಸಿದ್ದೀನಿ ಅಷ್ಟೇನೆ. ನೀವೇನಾದರೂ 550 ಈ ಮಷಿನ್ ಏನಾದರೂ ಯೂಸ್ ಮಾಡ್ತಾ ಇದ್ದರೆ ಈ ಡಿಸೈನ್ ನೋಡಿ ನಿಮ್ಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಡಿಸೈನ್ ನಿಮ್ಗೆ ಪರ್ಚೇಸ್ ಮಾಡಬೇಕು ಅಂದರೆ 150 ರುಪೀಸ್ ಆಗುತ್ತೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಈ ಡಿಸೈನ್ ಹಾಕೋದಕ್ಕೆ ನಾನು ಫುಲ್ಲು ಇದು ಸ್ಲೀವ್ಸು, ಸ್ಲೀವ್ಸ್ ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. 5.5 ಇಂಚಲ್ಲಿ ನಾನು ಸ್ಲೀವ್ಸ್ನ ಹಾಕಿರೋದು. ಮೇಲ್ಗಡೆ ಬಫ್ ಸ್ಲೀವ್ಸ್, ಬಾಹುಬಲಿ ಸ್ಲೀವ್ಸ್ ಅಂತ ಅಂತಾರಲ್ಲ ಇವಾಗ, ಸೊ ಆ ಸ್ಲೀವ್ಸ್ನ ಹಾಕಿರೋದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಬಂದ್ಬಿಟ್ಟು, ನೀವು ನೋಡ್ತಾ ಇರ್ಬೋದು. ಈ ಥರ ಇದೆ ಫುಲ್ ಡಿಸೈನ್ ಬಂದು ಈ ಥರ ಕಾಣಿಸುತ್ತೆ. ನಾನು ಬೆಡ್ ಮೇಲೆ ಹಾಕಿದ್ದೀನಿ ಸ್ಟೋನ್ ಹಾಕ್ಬಿಟ್ಟು ಆರ್ಲಿ ಅಂತ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೇಕು ಅಂದರೆ ಈ ಡಿಸೈನು ನಿಮಗೆ ಹಾಕಿಸ್ಕೊಳ್ಳೋದಕ್ಕೆ, ನಿಮಗೆ ವರ್ಕ್ ಹಾಕಲಿಕ್ಕೆ 1200 ರುಪೀಸ್ ಆಗುತ್ತೆ. ನೋಡ್ತಾ ಇರ್ಬೋದು ಈ ಶೇಪು ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು, ತುಂಬ ಜನ ಕನ್ಫ್ಯೂಷನಲ್ಲಿ ಇರ್ತೀರ ಯಾವ ಥರ ಮೆಜರ್ಮೆಂಟ್ ಮಾಡ್ಕೊಳ್ಳೋದು ಅಂತ. ಸೊ ಒಬ್ಬರು ಕಮೆಂಟ್ ಕೂಡ ಹಾಕಿದ್ರು, ನಾವು ಕೂಡ 550 ಈ ಮಷಿನ್ ತೊಗೊಂಡಿದ್ವಿ, ಬಟ್ ಬ್ಲೌಸ್ ಮೆಜರ್ಮೆಂಟು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಅವರಿಗೋಸ್ಕರ ಈ ವಿಡಿಯೋನ, ಇದನ್ನು ಮೆಜರ್ಮೆಂಟ್ ಹೇಗೆ ಹಾಕ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಇನ್ನೊಂದ್ಸಲಿ. ನಾನು ಆಲ್ರೆಡಿ ಒಂದ್ಸಲಿ ವಿಡಿಯೋನ ಹಾಕಿದ್ದೀನಿ ಮೆಜರ್ಮೆಂಟ್ ಯಾವ ಥರ ತೊಗೊಳ್ಳೋದು ಅಂತ. ಇಲ್ಲಿ ಇದು ಮೆಜರ್ಮೆಂಟು, ಇದು ಪಿಂಕ್ ಬ್ಲೌಸು, ಪಿಂಕ್ ಮೆಜರ್ಮೆಂಟ್ ಇದೆ. ಸೊ ನಾನು ಟೇಪಲ್ಲೇ ಅಳತೆ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಮೆಜರ್ಮೆಂಟ್ ಹಾಕ್ಕೊಳ್ಳೋದು ಅಂತ. ಇಲ್ಲ ಅಂತಂದರೆ ನೀವು ಡೈರೆಕ್ಟ್ ಇದು ಏನು ಬ್ಲೌಸು ಸ್ಟಿಚ್ ಆಗಿರೋದಿದೆಯಲ್ಲ ಇದನ್ನೇ ಇಟ್ಕೊಂಡು ಮೆಜರ್ಮೆಂಟ್ನ ಮಾಡ್ಕೊಳ್ಬೋದು. ನೀವು ಈ ಥರ ಫೋಲ್ಡಿಂಗ್ ಮಾಡಿ ಡಬಲ್ ಪೀಸ್ ಮೇಲೆ ಬ್ಲೌಸ್ ಪೀಸ್ ಮೇಲೆ ಹಾಕಿದಾಗ ನೀವು ಮೇಲ್ಗಡೆ 1 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ಮತ್ತು ಪಕ್ಕಕ್ಕೆ ಸೈಡ್ ಕಚ್ಚಾ ಇರುತ್ತಲ್ಲ, ಇಲ್ಲಿ ಸಹ 1.5 ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕಾಗುತ್ತೆ. ಮಾರ್ಕ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ನೀಟಾಗೆ ಮಾರ್ಕ್ ಮಾಡಿಕೊಂಡ್ರೆ ಕಟಿಂಗಿಗೂ ಎಲ್ಲನೂ ಬಟ್ಟೆನೂ ಸಿಗುತ್ತೆ. ಪೀಸ್ ಕಮ್ಮಿ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ, ನೀವು ಕರೆಕ್ಟಾಗಿ ಎಕ್ಸಾಕ್ಟಾಗಿ ನೋಡಿಬಿಟ್ಟೆ ಮಾರ್ಕ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಬ್ಲೌಸ್ ಪೀಸ್ ಇದೆ, ತೋರಿಸ್ತೀನಿ ನಿಮಗೆ ಈಗ ಯಾವ ಥರ ಮೆಜರ್ಮೆಂಟ್ ಕರೆಕ್ಟಾಗಿ ಮಾರ್ಕ್ನ ಮಾಡ್ಕೊಳ್ಳೋದು ಅಂತ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ. ಫಸ್ಟು ಬ್ಲೌಸ್ ಪೀಸು ಯಾವ ಕಡೆ ಬಾರ್ಡ್ರ್ ಲೈನ್ ಬಂದಿದೆ, ಯಾವ ಕಡೆ ಸ್ಲೀವ್ಸಿಗೆ ಬಂದಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಒಂದು ಸೈಡು ಖಾಲಿ ಬಿಟ್ಟಿದ್ದಾರೆ, ಒಂದು ಸೈಡ್ ಮಾತ್ರನೇ ಬಾರ್ಡ್ರ್ ಲೈನ್ ಬಂದಿದೆ. ಅಂದರೆ ಇದು ಸ್ಲೀವ್ಸ್ ಪಾರ್ಟಿಗೆ ಅಂತಲೇ ನಾವು ತೆಕ್ಕೊಂಬಿಡಬೇಕು. ಸೊ ಇದು ಯಾವ ಥರ ಬಂದಿದೆ ಅಂತಂದರೆ ಅಡ್ಡಡ್ಡ ಬಂದಿದೆ. ನಮಗೆ ನಾರ್ಮಲ್ಲಾಗೆ ಬ್ಲೌಸ್ಗೆ ಸ್ಲೀವ್ಸ್ಗಳೆಲ್ಲನೂ ಸಹ ಒಂದು ಸೈಡ್ ಬರುತ್ತೆ. ಈ ಸೈಡು ಬಾರ್ಡ್ರ್ ಲೈನ್ ಬಂದು ಇನ್ನೊಂದು ಸೈಡ್ಗೂ ಸಹ ಚಿಕ್ಕದಾಗಿ ಬಾರ್ಡ್ರ್ ಲೈನ್ ಕೊಟ್ಟಿರ್ತಾರೆ. ಇದು ಇವಾಗ ಬರ್ತಾ ಇರೋ ಟ್ರೆಂಡಿಂಗಲ್ಲಿ ಸ್ಯಾರಿ ಬರ್ತಿದಾವಲ್ಲ, ಬನಾರಸಿ ಸಿಲ್ಕ್ ಸ್ಯಾರಿಗಳಲ್ಲಿ ಅಡ್ಡಡ್ಡ ಕೊಡ್ತಾ ಇದ್ದಾರೆ ಸ್ಲೀವ್ಸ್ಗಳು. ಈ ಥರ ಬಂದಾಗ ಸ್ವಲ್ಪ ನೋಡಿಕೊಂಡು ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ ಸ್ಲೀವ್ಸಿಗೆ ಮತ್ತೆ ಕಮ್ಮಿ ಬಿದ್ದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಥರ ನಾನು ಎರಡು ಫೋಲ್ಡಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಎರಡು ಫೋಲ್ಡಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾನು ಈ ಥರ ಮಾಡಿಕೊಂಡು ಇನ್ನೊಂದು ಕಡೆ ಏನು ಪ್ಲೈನ್ ಇದೆಯಲ್ಲ ಇಲ್ಲಿ ನಾನು ಫ್ರಂಟು ಬ್ಯಾಕಿಗೆ ತೊಗೊಳ್ತೀನಿ. ನಿಮ್ಗೆ ತೋರಿಸ್ತೀನಿ ಯಾವ ಥರ ತೊಗೊಳ್ಳೋದು ಅಂತ. ಎರಡು ಫೋಲ್ಡಿಂಗಲ್ಲಿ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ. ಇದು ಓಪನ್ ಇರೋ ಕಡೆ, ಇದು ಓಪನ್ ಇದೆಯಲ್ಲ ಇಲ್ಲಿ, ಈ ಕಡೆ ಬಿಟ್ಕೊಂಡ್ಬಿಡ್ತೀನಿ ನಾನು. ನಿಮಗೆ ಬ್ಯಾಕ್ ಸೈಡ್ ತೋರಿಸ್ತಾ ಇರೋದ್ರಿಂದ ಇಲ್ಲಿ ಫೋಲ್ಡಿಂಗ್ ಎಲ್ಲೂ ಕಟ್ಟಿಂಗ್ ಇಲ್ಲ ನೋಡಿ, ಡಬಲ್ ಫೋಲ್ಡಿಂಗ್ನ ಮಾಡ್ಕೊಂಡಿದ್ದೀನಿ.
ಸೊ ಇವಾಗ ನಾನು ಅಳತೆ ತೊಗೊಂಡು ಮೆಜರ್ಮೆಂಟ್ನ ಮಾಡ್ತಾ ಇರೋದು. ಈಗ ನಾನು ಕರೆಕ್ಟಾಗಿ ಇದು ಬ್ಲೌಸು ಮೆಜರ್ಮೆಂಟ್ ಇದೆಯಲ್ಲ, ಅದರದ್ದು ಫುಲ್ ಲೆಂತ್ ಎಷ್ಟು ಬರುತ್ತೆ ಅಂತ ಫಸ್ಟು ನೋಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಕಚ್ಚ ನಾನು ಹಾಫ್ ಇಂಚು ಬಿಟ್ಕೊಳ್ತಾ ಇದ್ದೀನಿ. ಹಾಫ್ ಇಂಚು ಬಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಹಾಫ್ ಇಂಚು ಬಿಟ್ಕೊಂಡು ಇಲ್ಲಿ ಬ್ಲೌಸ್ನ ಮೆಜರ್ಮೆಂಟ್ನ ತೊಗೊಳ್ತಾ ಇದ್ದೀನಿ. ಇದು 12.5 ಇದೆ, ನಾನು 13.5 1 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ ಕಾಣಿಸ್ತಾ ಇದೆ. 12.5 ಇದೆ ಕರೆಕ್ಟಾಗೆ. ನಾನು 13 ತೊಗೊಳ್ತಾ ಇದ್ದೀನಿ. 13, 13.5 ತೊಗೊಳ್ತಾ ಇದ್ದೀನಿ. ಬ್ಲೌಸ್ ಲೆಂತ್ ಬಂದ್ಬಿಟ್ಟು ಬ್ಲೌಸ್ ಪೀಸ್ ಜಾಸ್ತಿನೇ ಇದೆ. ನಾನು 13.5ರಿಂದ 14 ತೊಗೊಳ್ತೀನಿ. ಸ್ವಲ್ಪ ನಿಮ್ಮ ಕೆಳಗಡೆ ಕಚ್ಚನ ಜಾಸ್ತಿನೇ ಬಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಹಾಫ್ ಇಂಚ್ ಹಿಂದೆ ಮುಂದೆ ಆದ್ರೂ ಸಹ ನಡೆಯುತ್ತೆ. ಇದಾದಮೇಲೆ ಬ್ಯಾಕ್ ನೆಕ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಮೇಲ್ಗಡೆ ಕಚ್ಚನ್ನು ಬಿಟ್ಕೊಂಡಿದ್ದೀನಿ. ಬ್ಯಾಕ್ ನೆಕ್ ಬಂದ್ಬಿಟ್ಟು ನಿಮಗೆ 8.5 ಇದೆ ಇದು. ಬಟ್ ಕಚ್ಚಾ ಸೇರಿಬಿಟ್ಟು ನಾನು ಇಲ್ಲಿ ಮೇಲ್ಗಡೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದ್ರಿಂದ ನಾನು 9 ತೊಗೊಳ್ತಾ ಇದ್ದೀನಿ. ಇಷ್ಟು ಮಾರ್ಕ್ ಆಯಿತಾ. ಆಮೇಲೆ ಇದ್ರದ್ದು ನಾರ್ಮಲ್ಲು ನಿಮಗೆ ನೆಕ್ ಸೈಜು ಎಲ್ಲದೂ ಸಹ 5 ಬಂದೇ ಬರುತ್ತೆ. ನಾನಿಲ್ಲಿ ಕರೆಕ್ಟಾಗಿ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ನಾನು 5 ತೊಗೊಳ್ತೀನಿ. ಅಂದರೆ 2.5 2.5 5 ಆಗುತ್ತೆ ನೆಕ್ಕು. ಓಕೆನಾ? ಇಲ್ಲಿ ಇಷ್ಟ ಆಯಿತು, 5 ಆಯಿತು. ಅದಾದಮೇಲೆ ನೀವು ಇಲ್ಲಿಂದ ಇಷ್ಟು ತೊಗೊಳ್ಬೇಕು. ಈ ಪಾರ್ಟಿಂದ ಇಲ್ಲಿಗೆ ಇಲ್ಲಿ ನೋಡ್ಬೋದು 7.5 ಬರ್ತಾ ಇದೆ. ನಾನು 9, 9.5 ತೊಗೊಳ್ತೀನಿ. 2 2 1.5ರಿಂದ 2 ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ ನಾನು, ಯಾಕೆಂದರೆ ಕಟಿಂಗಿಗೆ ಬೇಕಾಗುತ್ತೆ. ಸೊ ಕಟಿಂಗ್ ಸ್ವಲ್ಪ ವರ್ಕಲ್ಲಿ ವೇರಿಯೇಷನ್ ಆದ್ರೂ ಸಹ ನಿಮಗೆ ಗೊತ್ತಾಗುತ್ತೆ. ನಾನು ಕರೆಕ್ಟಾಗಿ ಇಲ್ಲಿ 9.5 ಬಂತು. ನಾನು ಇಲ್ಲಿ ಪೀಸ್ ಜಾಸ್ತಿನೇ ಇದೆ, ನಾನು 10 ತೊಗೊಳ್ತೀನಿ. ಅವ್ರ ಮೆಜರ್ಮೆಂಟ್ ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟೇ ತೊಗೊಳ್ಳಿ ನೀವು. ಸೊ 10 ತೊಗೊಂಡಿನಿ. ಸ್ಟ್ರೈಟಾಗಿ ಒಂದು ಮಾರ್ಕ್ನ ಮಾಡ್ಕೊತೀನಿ. ಸೊ ಇದಾಯಿತು. ಇದು ಇಷ್ಟೇ ಬ್ಯಾಕು. ನೀವು ಮತ್ತೆ ಈ ಕಡೆ ಪಾರ್ಟಲ್ಲಿ ಕೂಡ ಸೇಮ್ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕಷ್ಟೇ. ಇದು ಬ್ಯಾಕ್ ನೆಕ್ಕು ಇಷ್ಟೇ ಕಂಪ್ಲೀಟ್. ಏನು ಮೆಜರ್ಮೆಂಟು. ಫ್ರಂಟು ಇಲ್ಲಿ ನೋಡ್ಬೋದು, ಇನ್ನೂ ಇಷ್ಟು ಜಾಗ ಇದೆ. ಸೊ ಆವಾಗ ಏನು ಮಾಡಬೇಕು ಅಂತಂದರೆ ಫ್ರಂಟು ನಾರ್ಮಲಾಗೆ 5 ಇಂಚ್ ಬಂದೇ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ನಾರ್ಮಲಾಗೆ ಇವ್ರದ್ದು ಎಷ್ಟು ಬರುತ್ತೆ, 8 ಬರುತ್ತೆ. 7.75, 8, 8.5 ಬರುತ್ತೆ. 8.5 ಬಂದಾಗ ಇಲ್ಲಿಂದ ಈಸ್ಟ್ ಎಡ್ಜಿಂದ ಇಲ್ಲಿ ಈ ಸ್ಟಾರ್ಟಿಂಗಿಂದ ಹಿಡಿದು ಇಲ್ಲಿಂದ ಇಲ್ಲಿಗೆ ನಾನು 8.5ಗೆ ಮಾರ್ಕ್ನ ಮಾಡ್ಕೊಳ್ತೀನಿ. 8.5ಗೆ ಮಾರ್ಕ್ನ ಮಾಡಿಕೊಂಡು ಇವ್ರದ್ದು ಫ್ರಂಟ್ ಎಷ್ಟು ಬರುತ್ತೆ, ಇವ್ರದ್ದು ಫ್ರಂಟ್ ಬಂದ್ಬಿಟ್ಟು ಬರೀ 6 ಬರುತ್ತೆ. ನಾನು 6.5 ತೊಗೊಳ್ತೀನಿ, ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ ನಾನು. 6.5 ತೊಗೊಳ್ತೀನಿ. 6.5 ತೊಗೊಳ್ತೀನಿ. ಸೊ ಫ್ರಂಟ್ ಮಾರ್ಕು ಇದು ರೆಡಿ ಆಯಿತು. ಇದು ಫ್ರಂಟ್ ಮಾರ್ಕ್, ಇದು ಬ್ಯಾಕ್ ನೆಕ್. ಇದು ಬ್ಯಾಕ್, ಇದು ಬ್ಯಾಕ್ ಕರೆಕ್ಟಾಗಿ ಈ ಥರ ಮಾರ್ಕ್ ಆಯಿತು. ಇನ್ನೊಂದು ಪಾರ್ಟ್ ಮಾರ್ಕ್ ಮಾಡ್ಕೊಬೇಕಲ್ವಾ, ಈ ಕರೆಕ್ಟು ಎಡ್ಜಿಗೆ ಇಟ್ಕೊಂಡು ಹಿಂದೆಗಡೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ ಅಷ್ಟೇನೆ. ಸೊ ಇದನ್ನು ಎರಡು ಫೋಲ್ಡಿಂಗ್ ಓಪನ್ ಮಾಡಿ ಈ ಸೆಂಟ್ರ್ ಮಾರ್ಕ್ನ ಕರೆಕ್ಟಾಗಿ ಮಾರ್ಕ್ ಮಾಡಿಕೊಂಡು ಈ ಜಾಯಿಂಟ್ನ ಕೂರಿಸ್ತೀನಿ ನಾನು. ಮತ್ತು ಇಲ್ಲಿದೆಯಲ್ಲ ಈ ಸೆಂಟ್ರ್ ಮಾರ್ಕ್ನ ಕೂಡ ಈ ಜಾಯ್ನಿಂಗಿಗೆ ನೀಟಾಗಿ ಕರೆಕ್ಟಾಗಿ ಒಂದು ಲೈನ್ನ ಹೇಳ್ಕೊಬೇಕು ನೀವು. ಸೊ ಇಷ್ಟೇ ಮಾರ್ಕಿಂಗ್, ಏನಂತ ಕಷ್ಟ ಏನೂ ಇಲ್ಲ. ಇದು ಬ್ಯಾಕ್ ಬರುತ್ತೆ, ಇಲ್ಲಿ ಫ್ರಂಟ್ ಬರುತ್ತೆ, ಇಲ್ಲಿ ಸ್ಲೀವ್ ಬರುತ್ತೆ ಅಷ್ಟೇನೆ. ಸೊ ನಾನು ಯಾವ ಥರ ಮಾರ್ಕಿಂಗ್ ಮಾಡ್ಕೊಳ್ತೀನೋ ಅಷ್ಟರ ಮಟ್ಟಿಗೆ ನಾನು ನಿಮಗೂ ಕೂಡ ಹೇಳಿದ್ದೀನಿ. ನಾನು ಇದೇ ಥರನೇ ಮಾರ್ಕಿಂಗ್ನ ಮಾಡ್ಕೊಳ್ಳೋದು. ಇನ್ನೊಂದು ಈಸಿ ಮೆಥಡಲ್ಲಿ ಇವಾಗ ನಾನು ಏನೂ ಅಳತೆ ತೊಗೊಳ್ದೇ ಇರೋ ಬರೀ ಬ್ಲೌಸ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಬೋದು, ಅದು ಕೂಡ ಕರೆಕ್ಟಾಗೇ ಬರುತ್ತೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇದು ವಿಡಿಯೋ ಇದನ್ನೇ ತೋರಿಸ್ತಾ ಹೋದರೆ ಲೆಂತ್ ಆಗಿಬಿಡುತ್ತೆ. ಇನ್ನೊಂದು ಕ್ವಶನ್ಗೆ ಆನ್ಸರ್ ಮಾಡಬೇಕು ನಾನು. ತುಂಬ ಜನ ಕಾಲ್ ಮಾಡಿ ಕೇಳ್ತೀರಾ ನಿಮ್ಮದು ಮಷಿನ್ ಪ್ರೈಸ್ ಎಷ್ಟು ಬಿತ್ತು ಅಂತ, ಮತ್ತು ಕಮೆಂಟ್ ಕೂಡ ಮಾಡ್ತೀರಾ. ನಾನು ಆಲ್ಮೋಸ್ಟ್ ಹೇಳಿದ್ದೀನಿ, ನಾನು ವೀಡಿಯೋ ಕೂಡ ಮಾಡಿದ್ದೀನಿ. ನನ್ನ ಮಷಿನ್ ಪ್ರೈಸ್ ಬಂದ್ಬಿಟ್ಟು 1,60,000. ಇದರಲ್ಲಿ ಎಲ್ಲ ಥರ ಡಿಸೈನ್ ಕೂಡ ಹಾಕ್ಬೋದು, ಈವನ್ ಕಂಪನಿ ಲೋಗೋ ಡಿಸೈನ್ ಹಾಕ್ಬೋದು, ನಮ್ಮ ಡ್ರೆಸ್ಗಳಿಗೂ ಸಹ ಡಿಸೈನ್ ಮಾಡ್ಕೊಳ್ಬೋದು, ಮತ್ತು ಬೇಬಿ ಲಂಗ ಬ್ಲೌಸ್ ಬರುತ್ತಲ್ಲ ಡ್ರೆಸ್ಗಳಿಗೆ ಅದು ಸಹ ವರ್ಕ್ ಮಾಡ್ಬೋದು, ಬ್ರೈಡಲ್ ಡಿಸೈನ್ ಸಹ ವರ್ಕ್ ಮಾಡ್ಬೋದು. ಬ್ಲೌಸ್ ಪೂರ್ತಿ ಈಗ ಹ್ಯಾಂಡ್ ವರ್ಕ್ ಮಾಡಿಸ್ತಾರಲ್ಲ, ಒಂದು ಮಿನಿಮಮ್ ನಾನು ಹೇಳಿರೋದು ಒಂದು 15ರಿಂದ 20 ಸಾವಿರ ರೂಪಾಯಿ ಕೊಟ್ಟು ಒಂದು ಬ್ಲೌಸ್ನ ವರ್ಕ್ ಮಾಡಿಸ್ತಾರೆ. ಫುಲ್ ಇರುತ್ತೆ, ಬ್ಯಾಕ್ ಫುಲ್ಲು ವರ್ಕ್ ಇರುತ್ತೆ, ಸ್ಲೀವ್ಸ್ ಫುಲ್ಲು ವರ್ಕ್ ಇರುತ್ತೆ. ಸೇಮ್ ಡಿಸೈನ್ನ ಈ ಒಂದು ಮಷಿನಲ್ಲಿ ಸಹ ಮಾಡ್ಬೋದು, ನಾವು ಮಾಡಿ ಸಹ ಕೊಟ್ಟಿದ್ದೀವಿ. ನಾನು ಫಸ್ಟ್ ಹಾಕಿರೋ ಬ್ಲೌಸು ನಾನು ಯಾವುದು ಕಸ್ಟಮರ್ದು ಇಲ್ಲ, ಬರೀ ಫಸ್ಟ್ ಒಂದು ಬಂದಿರೋ ಬ್ಲೌಸು ಒಂದು ಹಾಫ್ ಸ್ಯಾರಿ ಫಂಕ್ಷನ್ಗೆ ಬಂದಿದ್ದು. ಅವ್ರದ್ದು ಮಗಳದ್ದು ಬ್ಲೌಸು ಬಂದಿದ್ದು ನನಗೆ, ಆ ಹುಡುಗಿದು. ಮೆಜರ್ಮೆಂಟು ಚಿಕ್ಕದಾದ್ರೂ ಸ್ವಲ್ಪ ದಪ್ಪನಾಗಿ ಚೆನ್ನಾಗಿತ್ತು ಆ ಹುಡುಗಿ. ಬ್ಲೌಸ್ ಅಳತೆ ಬ್ಲೌಸ್ ಕೊಟ್ಟಿದ್ದು ಸಹ ದೊಡ್ಡದಾಗೇ ಇತ್ತು. ಫುಲ್ಲು ವರ್ಕ್ ಮಾಡಿ ಕೊಟ್ಟಿದ್ದೆ. ಆ ಫೋಟೋ ಇದೆ, ಅಟ್ಯಾಚ್ ಮಾಡ್ತೀನಿ ನಾನು. ಆ ಫೋಟೋ ಇಲ್ಲ ಅಂದ್ಕೊಳ್ತೀನಿ, ಯಾಕಂದರೆ ಮಷಿನ್ ತಂದು 4 ಡೇಸ್ಗೆ ನಾನು ವರ್ಕ್ ಹಾಕಿ ಕೊಟ್ಟಿದ್ದು. ಸೊ ಅದನ್ನು ನಾನು ಒಂದಿನ ಫುಲ್ಲು ಒಂದೂವರೆ ದಿನ ವರ್ಕ್ನ ಮಾಡಿದ್ದೀವಿ. ಒಂದೂವರೆ ದಿನ ವರ್ಕ್ನ ಮಾಡಿದ್ದೀನಿ ನಾನು ಆ ವರ್ಕ್ನ. ಅಂದರೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ನನಗೆ ಯಾವ ಥರ ಫಿಟ್ ಮಾಡಬೇಕು, ಅದೆಲ್ಲವೂ ಸಹ ಅಷ್ಟೊಂದು ಇಲ್ಲ ನನಗೆ. ಬರೀ 1200ಗೆ ಮಾಡಿಕೊಟ್ಟಿದ್ದೆ ಆ ಡಿಸೈನು. ಆ ಟೈಲರ್ಗೆ ಆ ಬ್ಲೌಸ್ ಮಾಡಿಕೊಟ್ಟಿರೋದ್ರಿಂದ ಈ 2 ವರ್ಷ ಆದ್ರೂ ಸಹ ಅವ್ರ ಕಡೆಯಿಂದ ನನಗೆ ವರ್ಕ್ ಬರ್ತಾನೆ ಇದೆ. ಅವ್ರಿಗೆ ನಾನು ಬೆಸ್ಟ್ ಕೊಡ್ತಾಯಿದ್ದೀನಿ, ಯಾವುದು ಸಹ ಪ್ರಾಬ್ಲಮ್ ಬಂದಿಲ್ಲ ಇದುವರೆಗೂ. ಅವ್ರು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ಇದನ್ನು ಸರಿ ಮಾಡ್ಕೊಳ್ಳಿ ಅಂತ. ಅವರಿಂದನೂ ತುಂಬಾ ಕಲ್ತಿದ್ದೀನಿ ನಾನು, ಟೈಲರ್ ಕಡೆಯಿಂದನೂ ಸಹ ಕಲ್ತಿಲ್ಲ ಅಂತ ಏನೂ ಇಲ್ಲ. ತುಂಬಾ ಏನಾದರೂ ಪ್ರಾಬ್ಲಮ್ ಇದ್ದಾಗ ಹೇಳ್ತಾರೆ ಅವರು, ಈ ಥರ ಪ್ರಾಬ್ಲಮ್ ಆಗಿದೆ ನೋಡಿ ಅಂತ. ಸೊ ಅದನ್ನು ಸಹ ಅವರು ಹೇಳ್ತಾರೆ. ಸೊ ನಾವು ಅದನ್ನು ನೆಕ್ಸ್ಟ್ ಟೈಮ್ ಸರಿ ಮಾಡ್ಕೊಳ್ತೀವಿ. ಆ ಥರ ನಾವು ವರ್ಕ್ನ ಮಾಡ್ಕೊಂಡು ಹೋಗಿರೋಂಥದ್ದು. ನನ್ನ ಮಷಿನ್ ಪ್ರೈಸ್ ಬಂದುಬಿಟ್ಟು 1,60,000. ಇದರಲ್ಲಿ ಎಲ್ಲ ಥರ ವರ್ಕು ಕೂಡ ಹಾಕ್ಬೋದು ಅಂತ ಹೇಳಿದ್ದೀನಿ, ಎಲ್ಲ ಥರ ಬ್ರೈಡಲ್ ವರ್ಕು ಕೂಡ ಹಾಕ್ಬೋದು ಅಂತಲೂ ಸಹ ಹೇಳಿದ್ದೀನಿ. ನನಗೆ ಊದಿನ ಕಡ್ಡಿ ಸ್ಮೆಲ್ ಆಗಲ್ಲ ಅಂತ ಉಸಿರುಗಟ್ಟೋ ಥರ ಆಗ್ತಾಯಿದೆ. ಒಂದು ಹಚ್ಬೇಕಿತ್ತು, ನಾನು 2 ಹಚ್ಚಿದ್ದೀನಿ, ಅದು ಸ್ಮೆಲ್ ಜಾಸ್ತಿ ಬರ್ತಾಯಿದೆ, ಉಸಿರುಗಟ್ಟೋ ಥರ ಆಗ್ತಾಯಿದೆ. ಸ್ವಲ್ಪ ಪ್ರೊನೌನ್ಸೇಷನ್ ಪ್ರಾಬ್ಲಮ್ ಆಗ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನು ಅಂತಂದರೆ, ಒಬ್ಬರು ಕಮೆಂಟ್ ಹಾಕಿದರು, ಏನಂತ ಹಾಕಿದರು ಅಂತಂದರೆ, ಇದರಲ್ಲಿ ಒಂದಿನಕ್ಕೆ ಎಷ್ಟು ವರ್ಕ್ ಮಾಡ್ಬೋದು, ಎಷ್ಟು ದುಡಿತೀರಾ ನೀವು ಅಂತ. ಇದರಲ್ಲಿ ನಮ್ಮ ದುಡಿಮೆ ಅನ್ನೋದಕ್ಕಿಂತ ನಾವು ಹೆಂಗೆ ತೊಗೊಳ್ತೀವೋ ಆರ್ಡ್ರುಗಳನ್ನ, ನಾವು ಹೆಂಗೆ ವರ್ಕ್ನ ತೊಗೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಈಗ 12 ಗಂಟೆ ಆಯಿತು, ನಾನು ಇಂದೂ ಸಹ ಒಂದೂ ವರ್ಕ್ ಮಾಡಿಲ್ಲ. ಈಗ ಒಂದು ಸ್ಟಾರ್ಟ್ ಮಾಡಿದ್ರೆ ಇವತ್ತು ಒಂದು ಮಾತ್ರ ಕಂಪ್ಲೀಟ್ ಆಗುತ್ತೆ 6 ಗಂಟೆ ಒಳಗಡೆ, ಇಲ್ಲ 7 ಗಂಟೆ ಒಳಗಡೆ. ಮತ್ತು ಇನ್ನೊಂದು ಹಾಗೆ ಸ್ಟಾರ್ಟ್ ಮಾಡ್ಬೋದು. ನೀವು ಕೆಲಸ ಮಾಡ್ಕೊಳ್ತಾನೆ ವರ್ಕ್ ಮಾಡ್ತೀನಿ ಅಂತಂದರೆ ನೀವು ನಿಮ್ಮ ದುಡಿಮೆ ನಿಮ್ಮ ಇಷ್ಟ, ನೀವು ಎಷ್ಟು ಬೇಕಾದರೂ ಸಹ ದುಡಿಬೋದು ಇದರಲ್ಲಿ. ನೀನು ರಾತ್ರಿ ಪೂರ್ತಿ ಮಾಡ್ತೀನಿ, ನೈಟ್ ಪೂರ್ತಿ ಮಾಡ್ತೀನಿ ಅಂದರೆ ನಿನ್ನ ಆರ್ಡ್ರ್ ಎಷ್ಟು ಬರುತ್ತೋ ಅಷ್ಟು ನೀನು ದುಡಿಬೋದು ಇದರಲ್ಲಿ. 500 ನಮ್ಗೆ ಇವಾಗ ಡ್ಯೂಟಿ ಟೈಮ್ ಥರ ನಮ್ಗೆ ಕರೆಕ್ಟಾಗಿ 8:30 9 ಗಂಟೆಗೆ ಸ್ಟಾರ್ಟ್ ಮಾಡಿ ನಾನು 8 ಅವರ್ ಡ್ಯೂಟಿ ಇದ್ರಲ್ಲಿ ಮಾಡಬೇಕು ಅಂದರೆ ಒಂದು 2 ಬ್ಲೌಸ್ ಹಾಕ್ಬೋದು ಅಷ್ಟೇ. ನೀನು ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಅಂದರೆ ಸ್ಟೋನ್ ಚೈನ್ ಇರ್ಬೋದು, ಬಾಲ್ ಚೈನ್ ಇರ್ಬೋದು, ಸ್ಟೋನ್ ಇರ್ಬೋದು, ಎಲ್ಲನೂ ಫಿನಿಶ್ ಮಾಡಿ ಕೊಡೋಕ್ಕೆ ನೀನು 1ರಿಂದ 2 ಬ್ಲೌಸ್ ಹಾಕ್ಬೋದು. ಅದು ಸಿಂಪಲ್ ಡಿಸೈನು.
ಓಕೆನಾ? ಸೊ ಆ ಥರ ಇರುತ್ತೆ. ನೀವು ಹೆಂಗೆ ಟೈಮ್ ತೊಗೊಂಡು ವರ್ಕ್ ಮಾಡ್ತೀರೋ ಆ ಥರ ಬರುತ್ತೆ. ಮತ್ತು ಇದು ಬಾಳಿಕೆ ಹೆಂಗೆ ಬರುತ್ತೆ, ಹೆಂಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಸರ್ವಿಸ್ ಸೆಕ್ಷನ್ ಮುಗಿದ ಮೇಲೆ, ನಾವೇನಾದರೂ ಜಾಸ್ತಿ ದುಡ್ಡು ಕೊಟ್ಟು ಏನಾದರೂ ಮಾಡಬೇಕಾ ಅಂತ. ಸೊ ಇನ್ ಕೇಸ್ ನೀವೇನಾದರೂ ಮಷಿನ್ ತೊಗೊಂಡು ಈ ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಇದ್ದರೆ, ನೀವು ನೋಡಿ ನಿಮ್ಮ ಏರಿಯಾ ಹೆಂಗಿದೆ, ನಿಮ್ಮ ಊರು ಯಾವ ಥರ ಇದೆ, ವರ್ಕ್ ಹಾಕ್ಸ್ಕೊಳ್ತಾರಾ ಇಲ್ವಾ ಅಂತ ಒಂದ್ಸರಿ ನೋಡಿಬಿಟ್ಟು ತೊಗೊಂಡ್ರೆ ಒಳ್ಳೇದು ಅಂದ್ಕೊಳ್ತೀನಿ. ಯಾಕೆಂದರೆ ತುಂಬ ಜನ ಕಾಲ್ ಕೂಡ ಮಾಡಿದಾಗ ಮಷಿನ್ನ ತೊಗೊಂಡ್ಬಿಟ್ಟಿದ್ದೀವಿ, ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ಟು ಮಷಿನ್ ವರ್ಕ್ ಯಾರೂ ಹಾಕಿಸ್ಕೊಳ್ತಾನೆ ಇಲ್ಲ, ಯಾರೂ ಇಷ್ಟನೇ ಪಡ್ತಾ ಇಲ್ಲ. ಕಂಪ್ಯೂಟರೈಸ್ಡ್ ಮಷಿನ್ ನಾನು ಹೇಳ್ತಾ ಇರೋದು, ಯಾರೂ ಇಷ್ಟಪಡ್ತಾ ಇಲ್ಲ. ಮ್ಯಾನ್ಯುಯಲ್ ಮಷಿನ್ ಅಲ್ಲೇ ಕೇಳ್ತಾರೆ ಜಾಸ್ತಿ. ಕಂಪ್ಯೂಟರೈಸ್ಡ್ ಮಷಿನ್ನ ವೈಟ್ ಕಲರ್ ಮಷಿನ್ ಇದೆ ಅವ್ರ ಮನೆಯಲ್ಲಿ ಅಂತಂದರೆ ಅಲ್ಲಿ ಯಾರೂ ಬರೋದೇ ಇಲ್ಲ, ವರ್ಕ್ನ ಹಾಕ್ಸ್ಕೊಳ್ಳಲ್ಲ ಅಂತ ಹೇಳಿರೋ ಉದಾಹರಣೆಗಳು ಸಹ ಇದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಏನಾದರೂ ಮಷಿನ್ ತೊಗೊಂಡು ವರ್ಕ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಎರಡು ಕಡೆ ವಿಚಾರಿಸಿ ನೋಡಿ ತೊಗೊಳ್ಳಿ. ಮಷಿನ್ ತೊಗೊಳ್ಬೇಕಾದ್ರೆ ಕೂಡ ಫ್ರಾಡ್ ಆಗ್ತವೆ, ಅದನ್ನು ಸಹ ವಿಚಾರಿಸಿ ಯಾವ ಥರ ಇರುತ್ತೆ, ಡಿಸೈನ್ ಎಷ್ಟು ಕೊಡ್ತಾರೆ, ಡೆಮೋ ಸೆಕ್ಷನ್ ಎಷ್ಟಿರುತ್ತೆ, ಮಷಿನ್ ಪ್ರೈಸ್ ಎಷ್ಟು, ಡಿಸೈನ್ ಪ್ರೈಸ್ ಎಷ್ಟು. ಡಿಸೈನ್ಗಂತ ಯಾವುದೇ ರೀತಿಯ ಪ್ರೈಸ್ ಕೊಡೋ ಅವಶ್ಯಕತೆ ಇಲ್ಲ. 1,500ರಿಂದ 2,000 ಡಿಸೈನ್ ಅವ್ರ ಕಡೆಯಿಂದನೇ ಸಿಗುತ್ತೆ ನಿಮಗೆ. ಸೊ ಅದನ್ನು ನೀಟಾಗಿ ನೋಡಿ ಮಾಡಿ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಈ ವಿಡಿಯೋ ಇಷ್ಟೇ ಫುಲ್ಲು ನಾನು ಇದನ್ನು ಹೇಳಬೇಕಂತಲೇ ಈ ವಿಡಿಯೋನ ಕಂಟಿನ್ಯೂ ಮಾಡಿದ್ದು. ಸೊ ನಾನೀಗ ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಕಸ್ಟಮರ್ಗಾಗಿರ್ಬೋದು, ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಎಲ್ಲರಿಗೂ. ತುಂಬಾ thanks. ಇದೇ ಥರ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ಗಳು ಸಹ ನನ್ನ ಒಂದು ಚಾನಲಲ್ಲಿ ಬರ್ತಾ ಇರುತ್ತೆ. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಎಲ್ರಿಗೂ ಕೂಡ ತುಂಬ ತುಂಬ ತುಂಬಾ thanks.